ಹಾಯ್ ಮುದ್ದು ಮಕ್ಕಳೇ, welcome to Viswamaitri education channel. ಇವತ್ತಿನ ಈ ವಿಡಿಯೋದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪಾಠದ ಕನ್ನಡ ಭಾಗ ಒಂದು ಆರನೇ ತರಗತಿಯ ಡಾಕ್ಟರ್ ರಾಜ್ಕುಮಾರ್ ಪಾಠದ ಪ್ರಶ್ನೋತ್ತರಗಳನ್ನ ಮಾಡ್ತಾ ಇದ್ದೀನಿ ನಾನು. ಮಕ್ಕಳೇ ನೋಡಿ, ಬರ್ಕೊಳ್ಳಿ, ಚೆನ್ನಾಗಿ ಓದ್ಕೊಳ್ಳಿ. ಇಲ್ಲಿ ಫಸ್ಟ್ ಕೃತಿಕಾರರ ಪರಿಚಯವನ್ನು ನೋಡೋಣ. ಈ ಪಾಠವನ್ನು ಬರೆದವರು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ ಅವರು. ಜನ್ಮಸ್ಥಳ ಚಿಕ್ಕಮಗಳೂರು. ತಂದೆ ಶ್ರೀ ಎಸ್ ಕೆ ಶ್ರೀನಿವಾಸ್, ತಾಯಿ ಶ್ರೀಮತಿ ಇಂದಿರಮ್ಮ. ಇನ್ನು ಅವರ ಪ್ರಮುಖ ಕೃತಿಗಳು ಅಂತಂದರೆ ಅಪೂರ್ವ ಒಡನಾಟ, ಕುವೆಂಪು ಅಲಕ್ಷಿತರೆದೆಯ ದ್ವೀಪ, ಕಣ್ಣೋಟ, ನುಡಿ ಚಿತ್ರ, ಪೆನ್ನೇರಳೆ, ನಗೆ ಮೊಗದ ಅಜ್ಜ ಮಾಸ್ತಿ, ಗಿರೀಶ್ ಕಾರ್ನಾಡರ ಬದುಕು ಬರಹ, ಇನ್ನು ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಸೊ ಇಲ್ಲಿ ನಿಮಗೆ ಇಷ್ಟು ಕೊಟ್ಟಿದ್ದಾರೆ. ಇದು ಇವರ ಪ್ರಮುಖ ಕೃತಿಗಳು. ಮುದ್ದು ಮಕ್ಕಳೇ, ಈ ಕವಿಕಾರರ ಕವಿ ಕೃತಿಕಾರರ ಪರಿಚಯವನ್ನು ನೀವು ಸಪ್ರೇಟಾಗಿ ಒಂದು ಬುಕ್ಕ ಮಾಡಿ ಬರೆದಿಟ್ಕೊಳ್ಳಿ. ನಿಮಗೆ ಮುಂದೆ ಸರ್ಕಾರಿ ನೌಕರಿಗಳಿಗೂ ಇದು ಬಹಳ ಉಪಯುಕ್ತವಾಗುತ್ತೆ. ಓಕೆ, ನೋಡಿ, ಅವರಿಗೆ ಸಿಕ್ಕಂತಹ ಪ್ರಶಸ್ತಿಗಳು ಅಂತಂದರೆ ಉದಯೋನ್ಮುಖ ವರ್ಧಮಾನ ಪ್ರಶಸ್ತಿ, ಆಮೇಲೆ ಸಾಹಿತ್ಯ ಪರಿಷತ್ತಿನ ದತ್ತಿ ಬಹುಮಾನ, ಹಿರೇಮಲ್ಲೂರು ಈಶ್ವರನ್ ರಾಜ್ಯ ಪ್ರಶಸ್ತಿ. ಈ ಮೂರು ಪ್ರಶಸ್ತಿಗಳು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ ಅವರಿಗೆ ದೊರೆತಿರತಕ್ಕಂತಹ ಪ್ರಶಸ್ತಿಗಳು. ಅರ್ಥ ಆಗ್ತಿದೆ ಅಲ್ವಾ ಮಕ್ಕಳೇ, ಮುದ್ದು ಮಕ್ಕಳೇ? ಸೊ ಬಹಳ ಇಂಪಾರ್ಟೆಂಟ್ ಆದಂಥದ್ದು. ಇನ್ನು ಮುಂದೆ ಬರುವಂಥದ್ದು ಭಾಷಾ ಅಭ್ಯಾಸ, ಸಾರಿ ಅಭ್ಯಾಸ. ನೋಡಿ, ಅಭ್ಯಾಸ ಏನಿದೆ ನೋಡಿ ಮಕ್ಕಳೇ. ಅಭ್ಯಾಸ, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದನೇದೇನಿದೆ, ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ರಾಜಕುಮಾರ್ ಅವರ ತ ಮೊದಲ ಮೂಲ ಹೆಸರೇನು? ರಾಜ್ಕುಮಾರ್ ಅವರ ಮೊದಲ ಹೆಸರೇನು? ರಾಜಕುಮಾರ್ ಅವರ ಮೊದಲ ಹೆಸರು ಮುತ್ತುರಾಜ. ಎರಡನೆಯ ಪ್ರಶ್ನೆ, ರಾಜ್ಕುಮಾರ್ ಅವರ ಜನ್ಮಸ್ಥಳ ಯಾವುದು? ರಾಜ್ಕುಮಾರ್ ಅವರ ಜನ್ಮಸ್ಥಳ ಚಾಮರಾಜನಗರ ಜಿಲ್ಲೆಯ ಗಾಜನೂರು ರಾಜ್ಕುಮಾರ್ ಅವರ ಜನ್ಮಸ್ಥಳ. ಓಕೆ, ಯಾವ್ದು ಹೇಳಿ? ಚಾಮರಾಜನಗರ ಜಿಲ್ಲೆಯ ಗಾಜನೂರು ಅವರ ಜನ್ಮಸ್ಥಳ. ಅವರ ಮೊದಲ ಹೆಸರು ಮುತ್ತುರಾಜ. ಅರ್ಥ ಆಯ್ತಲ್ವ ಮಕ್ಕಳೇ? ಇದು ಒಂದು ವಾಕ್ಯದ ಅಂಕ, ಒಂದು ವಾಕ್ಯದ ಪ್ರಶ್ನೋತ್ತರಗಳು. ಇದನ್ನು ಹೀಗೆ ನೇರವಾಗಿ ನೀವು ಪರಿಪೂರ್ಣ ಉತ್ತರದ ಜೊತೆಗೆ ಬರಿಬೇಕು. ಹಾಗೆ ಮುತ್ತುರಾಜ, ಚಾಮರಾಜನಗರ ಜಿಲ್ಲೆಯ ಗಾಜನೂರು ಹೀಗೆ ಬರೆಯೋ ಹಾಗಿಲ್ಲ, ಪರಿಪೂರ್ಣ ವಾಕ್ಯ ಸಮೇತ ಬರಿಬೇಕು. ನೆಕ್ಸ್ಟ್ ನೋಡಿ, ರಾಜ್ಕುಮಾರ್ ಅವರ ತಂದೆ ತಾಯಿ ಯಾರು ಅಂತ ಕೇಳಿದ್ದಾರೆ. ತ ರಾಜ್ಕುಮಾರ್ ಅವರ ತಂದೆ ತಾಯಿ ಯಾರು? ಉತ್ತರ, ರಾಜಕುಮಾರ್ ಅವರ ತಂದೆ ಶ್ರೀಯುತ ಪುಟ್ಟಸ್ವಾಮಯ್ಯನವರು, ತಾಯಿ ಶ್ರೀಮತಿ ಲಕ್ಷ್ಮಮ್ಮ. ನಾಲ್ಕನೆಯ ಪ್ರಶ್ನೆ ನೋಡಿ, ನಟರಾಗಿ ರಾಜಕುಮಾರ್ ಅವರು ನಟಿಸಿದ ಮೊದಲ ಚಿತ್ರ ಯಾವುದು ಅಂತ ಕೇಳಿದ್ದಾರೆ. ನಾಲ್ಕನೆಯ ಪ್ರಶ್ನೆ.
ನಟನಾಗಿ ಅಂದರೆ ನಾಯಕ ನಟನಾಗಿ ರಾಜ್ಕುಮಾರ್ ಅವರು ನಟಿಸಿದ ಮೊದಲ ಚಿತ್ರ ಯಾವುದು ಅಂದರೆ ಬೇಡರ ಕನ್ನಪ್ಪ ಮೊದಲ ಚಿತ್ರವಾಗಿದೆ. ಓಕೆ, ಇನ್ನು ಮುಂದೆ ನೋಡಿ ಐದನೆಯ ಪ್ರಶ್ನೆ, ಒಂದು ವಾಕ್ಯದ ಪ್ರಶ್ನೋತ್ತರಗಳು ಆರು ಇದೆ ಇದರಲ್ಲಿ. ಓಕೆ, ಸೊ ಇದರಲ್ಲಿ ಮುಂದಿನ ಪ್ರಶ್ನೆ ನೋಡಿ, ಯಾವ ಚಿತ್ರದ ಗಾಯನಕ್ಕೆ ರಾಜ್ಕುಮಾರ್ ಅವರಿಗೆ ರಾಷ್ಟ್ರ ಪ್ರಶಸ್ತಿ ದೊರಕಿದೆ ಅಂತ ಕೇಳಿದ್ದಾರೆ. ಯಾವ ಚಿತ್ರದ ಗಾಯನಕ್ಕೆ, ಗಾಯನ ಅಂದರೆ ಹಾಡು. ಓಕೆ, ಯಾವ ಚಿತ್ರದ ಹಾಡಿಗೆ ರಾಜ್ಕುಮಾರ್ ಅವರಿಗೆ ರಾಷ್ಟ್ರ ಪ್ರಶಸ್ತಿ ದೊರಕಿದೆ ಅಂದರೆ ಜೀವನ ಚೈತ್ರದ ನಾದಮಯ ಈ ಲೋಕವೆಲ್ಲ ನಾದಮಯ ಎನ್ನುವಂತಹ ಗಾಯನಕ್ಕೆ ರಾಷ್ಟ್ರ ಪ್ರಶಸ್ತಿ ದೊರಕಿದೆ. ಆರನೆಯದು, ಕರ್ನಾಟಕ ಸರ್ಕಾರ ರಾಜಕುಮಾರ್ ಅವರಿಗೆ ನೀಡಿದ ಅಚ್ಚು ಅತ್ಯುಚ್ಚ ಪುರಸ್ಕಾರ ಯಾವುದು? ಕರ್ನಾಟಕ ಸರ್ಕಾರ ರಾಜ್ಕುಮಾರ್ ಅವರಿಗೆ ನೀಡಿದ ಅತ್ಯುಚ್ಚ ಪುರಸ್ಕಾರ ಯಾವುದು? ಉತ್ತರ, ಕರ್ನಾಟಕ ಸರ್ಕಾರ ರಾಜ್ಕುಮಾರ್ ಅವರಿಗೆ ನೀಡಿದ ಅತ್ಯುಚ್ಚ ಪುರಸ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿ. ಓಕೆ, ಯಾವುದು ಹೇಳಿ? ಕರ್ನಾಟಕ ರತ್ನ ಪ್ರಶಸ್ತಿ ಅತ್ಯುಚ್ಚ ಪ್ರಶಸ್ತಿ. ಓಕೆ, ಇನ್ನು ಮುಂದೆ ನೋಡಿ, ಇಲ್ಲಿಗೆ ಒಂದು ವಾಕ್ಯದ ಪ್ರಶ್ನೋತ್ತರಗಳು ಮುಗಿದು ಮಕ್ಕಳೇ. ಮುಂದೆ ನೋಡಿ, ಇಲ್ಲಿ ಎರಡು ಮೂರು ವಾಕ್ಯದ ಪ್ರಶ್ನೋತ್ತರಗಳು ಬರುತ್ತೆ ನಿಮಗೆ. ಅದರಲ್ಲಿ ಮೊದಲನೆಯ ಪ್ರಶ್ನೆ, ಯಾವ ನಾಟಕ ಕಂಪನಿಗಳಲ್ಲಿ ರಾಜಕುಮಾರ್ ಅವರು ಅಭಿನಯಿಸಿದರು ಅಂತ ಕೇಳಿದ್ದಾರೆ ಮಕ್ಕಳೇ. ಯಾವ ರಾ ಯಾವ ನಾಟಕ ಕಂಪನಿಗಳಲ್ಲಿ ರಾಜ್ಕುಮಾರ್ ಅವರು ಅಭಿನಯಿಸಿದರು ಅಂದರೆ ಗುಬ್ಬಿ ವೀರಣ್ಣ ಅವರ ನಾಟಕ ಕಂಪನಿಗಳಲ್ಲಿ ಮೊದಮೊದಲು ಸಖಿ ಸೇವಕಿಯಂತಹ ಪುಟ್ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಿದರು. ನಂತರ ಹಿರಿಯ ರಂಗಭೂಮಿ ಕಲಾವಿದರಾದ ಶ್ರೀ ಸುಬ್ಬಯ್ಯ ನಾಯ್ಡು ಅವರ ನಾಟಕ ಕಂಪನಿಗೆ ಸೇರಿ ಅನೇಕ ಮಹತ್ವದ ಪಾತ್ರಗಳನ್ನು ಮಾಡಿದರು. ಅರ್ಥ ಆಗ್ತಿದೆ ಅಲ್ವಾ ಮಕ್ಕಳೇ? ಇದು ಎರಡು ಮೂರು ವಾಕ್ಯದ ಮೊದಲ ಪ್ರಶ್ನೆಗೆ ಇಷ್ಟು ಉತ್ತರ ನೀವು ಬರೆದ್ರೆ ಸಾಕು. ಮುಂದೆ ನೋಡಿ ಎರಡನೇ ಪ್ರಶ್ನೆ ಮಕ್ಕಳೇ ಏನಿದೆ, ರಾಜಕುಮಾರ್ ಅವರು ಅಭಿನಯಿಸಿದ ಭಕ್ತಿ ಪ್ರಧಾನ ಚಿತ್ರಗಳು ಯಾವುವು ಅಂತ ಕೇಳಿದ್ದಾರೆ. ಉತ್ತರ, ರಾಜಕುಮಾರ್ ಅವರು ಅಭಿನಯಿಸಿದ ಭಕ್ತಿ ಪ್ರಧಾನ ಚಿತ್ರಗಳು ಭಕ್ತ ವಿಜಯ, ಓಹಿಲೇಶ್ವರ, ಶ್ರೀಕೃಷ್ಣ ಗಾರುಡಿ, ಭಕ್ತ ಕುಂಬಾರ, ಸಂತ ತುಕಾರಾಮ, ಭಕ್ತ ಕನಕದಾಸ ಮುಂತಾದವು. ಇವು ಇನ್ನೂ ಸಾಕಷ್ಟಿದೆ ಮಕ್ಕಳೇ. ಈಗ ನಿಮಗೆ ಎರಡು ಮೂರು ವಾಕ್ಯಕ್ಕೆ ಇಷ್ಟ ಆದರೆ ಸಾಕು, ಓಕೆನಾ? ಇನ್ನು ಮುಂದೆ ಮೂರನೆಯ ಪ್ರಶ್ನೆ ನೋಡಿ, ಎರಡು ಮೂರು ವಾಕ್ಯದ ಮೂರನೆಯ ಪ್ರಶ್ನೆ, ಅಭಿಮಾನಿಗಳು ರಾಜ್ಕುಮಾರ್ ಅವರಿಗೆ ನೀಡಿದ ವಿಶೇಷ ಬಿರುದುಗಳು ಯಾವುವು ಅಂತ ಕೇಳಿದ್ದಾರೆ. ಅಭಿಮಾನಿಗಳು ರಾಜ್ಕುಮಾರ್ ಅವರಿಗೆ ನೀಡಿದ ಬಿರುದುಗಳು ನಟ ಸಾರ್ವಭೌಮ, ಕಲಾ ಕೌಸ್ತುಭ, ಕಲಾಕೇಸರಿ, ವರನಟ, ರಸಿಕರ ರಾಜ, ಗಾನಗಂಧರ್ವ, ಕನ್ನಡದ ಕಣ್ಮಣಿ ಇತ್ಯಾದಿ. ಓಕೆ, ಇನ್ನು ನಾಲ್ಕನೆಯ ಪ್ರಶ್ನೆ ನೋಡಿ, ಎರಡು ಮೂರು ವಾಕ್ಯದ ನಾಲ್ಕನೆಯ ಪ್ರಶ್ನೆ, ರಾಜ್ಕುಮಾರ್ ಅವರ ಹೃದಯ ಸಂಪನ್ನತೆಗೆ ಒಂದೆರಡು ಉದಾಹರಣೆ ನೀಡಿ ಅಂತ ಹೇಳಿದ್ದಾರೆ. ಆಸಕ್ತ ಕಲಾವಿದರ ನೆರವಿಗಾಗಿ ರಾಜಕುಮಾರ್ ಅವರು ಅನೇಕ ರಸಸಂಜೆ ಕಾರ್ಯಕ್ರಮಗಳನ್ನು ನಡೆಸಿ ನೆರವಿಗೆ ಬಂದಿದ್ದಾರೆ. ಲೆಕ್ಕವಿಲ್ಲದಷ್ಟು ಸಹ ಕಲಾವಿದರಿಗೆ, ತಂತ್ರಜ್ಞರಿಗೆ, ಚಲನಚಿತ್ರ ಕಾರ್ಮಿಕರಿಗೆ, ಸಂಘ ಸಂಸ್ಥೆಗಳಿಗೆ ರಾಜಕುಮಾರ್ ಅವರಿಂದ ಆರ್ಥಿಕ ನೆರವು ದೊರೆತಿದೆ. ಓಕೆ, ಇಷ್ಟು ನಾಲ್ಕನೆಯ ಪ್ರಶ್ನೆಯ ಉತ್ತರ ಆಗುತ್ತೆ ಮಕ್ಕಳೇ. ಇನ್ನು ಮುಂದೆ ಈ ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿದ್ದಾರೆ. ಕೆಳಗಿನ ಪ್ರಶ್ನೆಗಳಿಗೆ ಐದಾರು ವಾಕ್ಯದಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ರಾಜ್ಕುಮಾರ್ ಅವರ ಬಾಲ್ಯ ಜೀವನವನ್ನು ಪರಿಚಯಿಸಿರಿ ಅಂತ ಹೇಳಿದ್ದಾರೆ. ನೋಡಿ ಉತ್ತರ, ಬಾಲ್ಯದಲ್ಲಿಯೇ ಮುತ್ತುರಾಜ್ ಅವರಿಗೆ ಬಡತನದ ಕಷ್ಟ ಕಂಡು ಮರುಗುವ ಗುಣವಿತ್ತು. ಶಾಲೆಯಲ್ಲಿ ಕೂತಿದ್ದರೂ ಅವರ ಮನಸ್ಸು ಬಡತನ, ಹಸಿವು, ಕಷ್ಟಗಳತ್ತ ಹೊರಳುತ್ತಿತ್ತು. ಹಳ್ಳಿಗಾಡಿನ ಸುಪ್ರಸನ್ನತೆ, ಸುಂದರ ಪರಿಸರ, ಮುಗ್ಧ ಜನರ ಆಚಾರ ವಿಚಾರಗಳು, ಹಳ್ಳ ಕೊಳ್ಳ ಕಾಡು ಮುಂತಾದವೆಲ್ಲ ಮುತ್ತುರಾಜರ ಭಾವಲೋಕವನ್ನು ಹಿಗ್ಗಿಸುತ್ತಿದ್ದವು. ಶಾಲೆಯಲ್ಲಿ ಕೂತಿದ್ದರೂ ಕಲಿತಿದ್ದು ಮೂರನೆಯ ತರಗತಿಯಾದರೂ ಅವರಿಗೆ ಸಣ್ಣ ವಯಸ್ಸಿನಿಂದಲೇ ಆದ ಲೋಕದ ಅನುಭವದ ಶಿಕ್ಷಣದ ಪಾತ್ರ ಅವರ ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಮಹತ್ವದ್ದು. ತಂದೆ ಪುಟ್ಟಸ್ವಾಮಿಯವರು ಅದ್ಭುತ ರಂಗಕಲಾವಿದರಾಗಿದ್ದರು. ಸೋದರ ಮಾವಂದಿರು ಗಾಯಕರಾಗಿದ್ದರು. ಇಂತಹ ಪರಿಸರದಲ್ಲಿ ಬೆಳೆದ ಮುತ್ತುರಾಜರಿಗೆ ರಂಗಭೂಮಿಯು ಕೈ ಬೀಸಿ ಕರೆದಿತ್ತು ಅಥವಾ ಕರೆಯಿತು. ಓಕೆ, ರಂಗಭೂಮಿ ಕೈ ಬೀಸಿ ಕರೆಯಿತು. ಇದಿಷ್ಟು ಐದಾರು ವಾಕ್ಯದಲ್ಲಿ ನೀವು ಬರೆಯುವಂತಹ ಉತ್ತರ ಮಕ್ಕಳೇ. ಓಕೆ, ಇದನ್ನು ನೀವು ಇನ್ನೂ ಶಬ್ದ ಸಂಗ್ರಹ ನಿಮಗೆ ಇದ್ದರೆ ನೀವು ಇದನ್ನು ಇದೇ ಥರ ನಿಮ್ಮ ಸ್ವಂತ ವಾಕ್ಯದಲ್ಲೂ ಕೂಡ ನೀವು ಬಳಸಿ ಬರಿಬಹುದು. ಇದನ್ನೇ ಅಂತಲ್ಲ, ನಿಮಗೂ ಕ್ರಿಯೇಟಿವಿಟಿ ಬರುತ್ತೆ ಮಕ್ಕಳೇ. ಓಕೆ, ಸೊ that next ನೋಡಿ ಮುದ್ದು ಮಕ್ಕಳೇ, ರಾಜ್ಕುಮಾರ್ ಅವರು ಕುಟುಂಬವು ಚಲನಚಿತ್ರ ಕ್ಷೇತ್ರಕ್ಕೆ ಕೊಟ್ಟಂತಹ ಕೊಡುಗೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ ಅಂತ ಹೇಳಿದ್ದಾರೆ. ಉತ್ತರ, ರಾಜ್ಕುಮಾರರ ಕುಟುಂಬವೇ ಕನ್ನಡ ಚಿತ್ರರಂಗದ ದೊಡ್ಡ ಮನೆತನ ಎನಿಸಿದೆ. ಶ್ರೀಮತಿ ಪಾರ್ವತಮ್ಮ ಅವರು ಚಿತ್ರ ನಿರ್ಮಾಪಕರಾಗಿ, ವಿತರಕರಾಗಿ ದೊಡ್ಡ ಸಾಧನೆಗೈದಿದ್ದಾರೆ. ಇವರ ಮಕ್ಕಳಾದ ರಾಘವೇಂದ್ರ ರಾಜಕುಮಾರ, ಪುನೀತ ರಾಜಕುಮಾರ, ಶಿವರಾಜಕುಮಾರ ನಾಯಕ ನಟರಾಗಿ ನಾಡಿನ ಜನರ ಮನ ಗೆದ್ದಿದ್ದರು. ಪುನೀತ್ ರಾಜ್ಕುಮಾರ್ ಅವರು ತಮ್ಮ ಬಾಲ್ಯದಲ್ಲಿಯೇ ಬೆಟ್ಟದ ಹೂವು ಚಿತ್ರದ ಅಮೋಘ ಅಭಿನಯಕ್ಕಾಗಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದರು. ರಾಜ್ಕುಮಾರ್ ಮೊಮ್ಮಕ್ಕಳೂ ಸಹ ಸಿನಿಮಾ ನಟರಾಗಿ ಗುರುತಿಸಿಕೊಂಡಿದ್ದಾರೆ.
ಓಕೆ, ಇಷ್ಟು ಸಾಕು. ಓಕೆನಾ? ಇನ್ನು ನೆಕ್ಸ್ಟ್ ನೋಡಿ, ಮೂರನೆಯ ಪ್ರಶ್ನೆ, ಯಾವ ಯಾವ ಕ್ಷೇತ್ರಕ್ಕೆ ರಾಜಕುಮಾರರ ಕೊಡುಗೆಗಳು ಸಂದಿವೆ ಎಂಬುದನ್ನು ಸಂಗ್ರಹಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಉತ್ತರ, ರಾಜಕುಮಾರ್ ಅವರು ಪ್ರಸಿದ್ಧ ನಟರಾಗಿ ಹಾಗೂ ಗಾಯಕರಾಗಿ ಚಿತ್ರರಂಗಕ್ಕೆ ಸೇವೆ ಸಲ್ಲಿಸಿದ್ದಾರೆ. ಅನೇಕ ಕಂಪನಿಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ಮಾನ್ಯತೆಗಳು ದೊರಕಬೇಕೆಂದು ಗೋಕಾಕ್ ಚಳವಳಿಯಲ್ಲಿ ಭಾಗವಹಿಸಿ ಹೋರಾಟ ನಡೆಸಿದ್ದಾರೆ. ಅಸಕ್ತ ಕಲಾವಿದರ ಅಶಕ್ತ ಕಲಾವಿದರ ನೆರವಿಗಾಗಿ ಅನೇಕ ರಸಸಂಜೆ ಕಾರ್ಯಕ್ರಮಗಳನ್ನು ನಡೆಸಿ ಸಹಾಯ ಮಾಡಿದ್ದಾರೆ. ಲೆಕ್ಕವಿಲ್ಲದಷ್ಟು ಸಹ ಕಲಾವಿದರಿಗೆ, ತಂತ್ರಜ್ಞರಿಗೆ, ಚಲನಚಿತ್ರ ಕಾರ್ಮಿಕರಿಗೆ, ಸಂಘ ಸಂಸ್ಥೆಗಳಿಗೆ ಆರ್ಥಿಕ ನೆರವು ನೀಡಿದ್ದಾರೆ. ಇದಿಷ್ಟು ಆಯಿತು ಮುದ್ದು ಮಕ್ಕಳೇ, ಪ್ರಶ್ನೋತ್ತರಗಳ ಸರಣಿ ಇಲ್ಲಿಗೆ ಮುಗೀತು. ಈಗ ಸಂದರ್ಭ ಸೂಚಿಸಿ ಅಂತ ಹೇಳಿದ್ದಾರೆ. ಮೊದಲನೆಯ ವಾಕ್ಯ, ಮುತ್ತುರಾಯ ಸ್ವಾಮಿಯ ಹೆಸರೇ ಮುತ್ತುರಾಜ ಆಯಿತು ಅಂತ ಹೇಳಿದ್ದಾರೆ. ಏನದು ವಾಕ್ಯ ನೋಡಿ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ ಅವರು ಬರೆದಿರುವ ಡಾಕ್ಟರ್ ರಾಜಕುಮಾರ್ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಓಕೆ, ಆಯ್ಕೆ ಬರಿಬೇಕು. ಈ ವಾಕ್ಯನ ಎಲ್ಲಿಂದ ತಗೊಂಡಿದೆ ಅನ್ನೋದನ್ನು ಬರಿಬೇಕಾಗತ್ತೆ ಮಕ್ಕಳೇ ಮೊದಲು. ಓಕೆನಾ? ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ್ ಅವರು ಬರೆದಂತಹ ಡಾಕ್ಟರ್ ರಾಜ್ಕುಮಾರ್ ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ ಅಂತ ಬರಿಬೇಕು. ಇನ್ನು ಸಂದರ್ಭ ನೋಡಿ. ಶ್ರೀಮತಿ ಲಕ್ಷ್ಮಮ್ಮ ಹಾಗೂ ಶ್ರೀಯುತ ಪುಟ್ಟಸ್ವಾಮಿಯವರು ಗಂಡು ಮಗುವನ್ನು ಕರುಣಿಸಲೆಂದು ತಮ್ಮ ಇಷ್ಟ ದೈವ ಮುತ್ತತ್ತಿ ರಾಯರಿಗೆ ಹರಕೆ ಹೊತ್ತಿದ್ದರು. ಆ ದೇವರ ಹೆಸರನ್ನೇ ಮಗುವಿಗೂ ಇಟ್ಟರು. ರಾಜ ಎಂಬುದು ರಾಯ ಪದದ ತದ್ಭವ ರೂಪವಾಗಿರುವುದರಿಂದ ಮುತ್ತುರಾಯ ಸ್ವಾಮಿಯ ಹೆಸರೇನೇ ಮುತ್ತುರಾಜ ಆಯಿತು. ಇದು ಸಂದರ್ಭ. ಇನ್ನು ಈ ಸಂದರ್ಭದ ಸ್ವಾರಸ್ಯ ಏನು, ಅದರ ವಿಶೇಷತೆ ಏನು ಅಂದರೆ ನೋಡಿ, ಸ್ವಾರಸ್ಯ ಅಂತ ಬರೆದು ರಾಜ್ಕುಮಾರರ ಪೋಷಕರು ತಮ್ಮ ಇಷ್ಟ ದೈವದ ಮೇಲೆ ಹೊಂದಿದ್ದಂತಹ ನಂಬಿಕೆಯು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತ ಬರಿಬೇಕು. ಓಕೆನಾ ಮಕ್ಕಳೇ, ಅರ್ಥ ಆಗ್ತಿದೆ ಅಲ್ವಾ ನಿಮಗೆ? ಸೊ ಮುಂದೆ ಮುಂದಿನ ಪ್ರಶ್ನೆಯನ್ನು ನೋಡಿ ಏನಿದೆ ಅಂತ. ಪ್ರತಿಯೊಂದು ಸಂದರ್ಭ ಸಹಿತ ಬರೆಯಿರಿ ಅಂತ ಹೇಳಿದಾಗ ನೀವು ಮೊದಲು ಆಯ್ಕೆಯನ್ನು ಬರೆದು ಆಮೇಲೆ ಸಂದರ್ಭ ಬರೆದು ನಂತರ ಅದರ ಸ್ವಾರಸ್ಯವನ್ನು ಬರಿಬೇಕು. ನಿಮ್ಮ ನಿಮ್ಮ ಶಾಲೆಗಳಲ್ಲಿ ನಿಮ್ಮ ಶಿಕ್ಷಕರು ನಿಮಗೆ ಯಾವ ಥರ ಬೋಧಿಸಿದ್ದಾರೋ ನೀವು ಅದೇ ಥರನೇ ಬರೀರಿ. ಅವರು ನಿಮಗೆ ಹೇಗೆ ಹೇಳ್ಕೊಟ್ಟಿದ್ದಾರೋ ನೀವು ಹಾಗೆ ಬರೀರಿ. ನಾನು ಕೂಡ ಒಬ್ಬ ಟೀಚರ್ ಆದ್ದರಿಂದ, ಅದರಲ್ಲೂ ನಾನು ಹೈಸ್ಕೂಲ್ ಸ್ಕೂಲ್ ಟೀಚರ್ ಆದ್ದರಿಂದ ಸೊ ನಾನು ಇಲ್ಲಿ ನಿಮಗೆ ಈ ಥರ ಪರಿಪೂರ್ಣ ವಿವರಣೆಯೊಂದಿಗೆ ಹೇಳ್ತಾ ಇದ್ದೇನೆ.
ಆಯ್ತಾ ಮಕ್ಕಳೇ? ಮುಂದೆ ನೋಡಿ, ಎರಡನೇದೇನಿದೆ, ರಂಗಭೂಮಿ ಕೈ ಬೀಸಿ ಕರೆಯಿತು ಅಂತ ಇದೆ. ಸೊ ಈ ಈ ಇದನ್ನು ಏನು ಬರಿಬೇಕು ನೋಡಿ, ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ್ ಅವರು ಬರೆದ ಡಾಕ್ಟರ್ ರಾಜ್ಕುಮಾರ್ ಎಂಬ ಗದ್ಯ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ನೀವು ಪಾಠ ಅಂತ ಕೂಡ ಹೇಳ್ಬೋದು ಅಥವಾ ಗದ್ಯ ಭಾಗ ಅಂತ ಕೂಡ ಹೇಳ್ಬೋದು. ಓಕೆನಾ? ಸಂದರ್ಭ ನೋಡಿ, ರಾಜ್ಕುಮಾರ್ ಡಾಕ್ಟರ್ ರಾಜ್ಕುಮಾರ್ ಅವರ ತಂದೆ ಪುಟ್ಟಸ್ವಾಮಯ್ಯನವರು ಅದ್ಭುತ ಕಲಾವಿದರಾಗಿದ್ದರು. ಸೋದರ ಮಾವಂದಿರೂ ಸಹ ಗಾಯಕರಾಗಿದ್ದರು. ಈ ಪರಿಸರದಲ್ಲಿ ಬೆಳೆದಿದ್ದರಿಂದ ಸಹಜವಾಗಿಯೇ ರಂಗಭೂಮಿ ಕೈ ಬೀಸಿ ಕರೆಯಿತು. ಇದು ಸಂದರ್ಭ. ಓಕೆ, ಮೇಲಿನ ವಾಕ್ಯ ಯಾವ ಸಂದರ್ಭದಲ್ಲಿ ಬಂದಿತ್ತು? ಈ ಸಂದರ್ಭದಲ್ಲಿ ಬಂದಿತ್ತು. ಇನ್ನು ಈ ಸಂದರ್ಭದ ಸ್ವಾರಸ್ಯ ಏನಾಗಿತ್ತು ಮಕ್ಕಳೇ? ನೋಡಿ, ಈ ಸಂ ಇದರ ಸಂದರ್ಭದ ಸ್ವಾರಸ್ಯ ಏನಾಗಿತ್ತು ಅಂತಂದರೆ, ಸ್ವಾರಸ್ಯ ಇಲ್ಲಿ ಡಾಕ್ಟರ್ ರಾಜ್ಕುಮಾರರ ಬಾಲ್ಯದ ಪರಿಸರವು ರಂಗಭೂಮಿಯನ್ನು ಪ್ರವೇಶಿಸಲು ಮಾರ್ಗದರ್ಶಿಸಿರುವುದು ಸ್ವಾರಸ್ಯಕರ ಅಲ್ವಾ? ಅವರ ಬಾಲ್ಯದಿಂದಾನೇ ಅವರಿಗೆ ಅದರ ತಿಳುವಳಿಕೆ ರಕ್ತದಲ್ಲಿಯೇ ಬಂದಿತ್ತು ನಟನೆಯ ಬಗ್ಗೆ. ಕಲಾ ಕಲಾ ರಸಿಕರೇ ಆಗಿದ್ದರು ಮನೆಯವರೆಲ್ಲ. ಹಾಗಾಗಿ ರಾಜ್ಕುಮಾರ್ ಅವರ ಬಾಲ್ಯದ ಪರಿಸರ ಎಲ್ಲ ರಂಗಭೂಮಿಯನ್ನು ಅವರು ಪ್ರವೇಶ ಮಾಡಲಿಕ್ಕೆ ಸಹಾಯ ಮಾಡಿರುತ್ತೆ. ಇನ್ನು ಮೂರನೆಯದ್ದು ನೋಡಿ, ಬೇರೆ ಭಾಷೆಯ ಚಿತ್ರಗಳಲ್ಲಿ ನಟಿಸಲು ಒಪ್ಪಲಿಲ್ಲ. ಆಯ್ಕೆ. ಈ ಮೇಲಿನ ವಾಕ್ಯವನ್ನು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ್ ಅವರು ಬರೆದ ಡಾಕ್ಟರ್ ರಾಜಕುಮಾರ್ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಓಕೆನಾ ಮಕ್ಕಳೇ? ಸಂದರ್ಭ ನೋಡಿ, ಕನ್ನಡ ಭಾಷೆಗೆ ಆದ್ಯತೆ ಮಾನ್ಯತೆ ನೀಡಬೇಕೆಂದು ಗೋಕಾಕ್ ಚಳುವಳಿಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಭಾಗವಹಿಸಿದ್ದರು. ಎಂತಹ ಆಮಿಷಗಳನ್ನು ಆಸೆಗಳನ್ನು ಆಮಿಷಗಳನ್ನು ತೋರಿಸಿದರೂ ಬೇರೆ ಭಾಷೆಯ ಚಿತ್ರಗಳಲ್ಲಿ ನಟಿಸಲು ಒಪ್ಪಲಿಲ್ಲ ಅಲ್ವಾ? ನಿಮಗೆ ಈ ಪಾಠವನ್ನು ಹೇಳಿರ್ತಾರೆ ನಿಮ್ಮ ಸ್ಕೂಲಲ್ಲಿ. ಬೇರೆ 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 ತೆಲುಗು, ತಮಿಳ್, ಹಿಂದಿ ಎಲ್ಲ ಭಾಷೆಗಳಲ್ಲಿ ನಟನೆ ಮಾಡಬೇಕು ಅಂತ ಅವರನ್ನು ಎಷ್ಟೆಷ್ಟು ದೊಡ್ಡ ದೊಡ್ಡ ನಿರ್ಮಾಪಕರೇ ಕರೆದರೂ ಅವರು ಹೋಗಿರಲಿಲ್ಲ. ಯಾಕೆ ಅಂದರೆ ಇದೇ ಕಾರಣ. ಓಕೆನಾ? ಇಲ್ಲಿ ಬೇರೆ ಭಾಷೆ ಚಿತ್ರಗಳಲ್ಲಿ ನಟಿಸಲು ಒಪ್ಪಲಿಲ್ಲ. ಆಯ್ಕೆ ಬರಿಬೇಕು ಈ ಥರ ಇಷ್ಟೇ, ಸಂದರ್ಭ ಇಷ್ಟೇ ಬರಿಬೇಕು ಮಕ್ಕಳೇ, ತಿಳಿತಲ್ವಾ? ಸೊ ಈಗ ಈ ಆಯ್ಕೆಗೂ ಈ ಸಂದರ್ಭಕ್ಕೂ ತಕ್ಕ ಹಾಗೆ ಇದರ ಸ್ವಾರಸ್ಯ ಏನಿದೆ ಹಾಗಾದರೆ ನೋಡಿ, ಸ್ವಾರಸ್ಯ ಅಂತ ಬರೆದು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕನ್ನಡ ಭಾಷೆಯ ಮೇಲೆ ಇದ್ದ ಅಭಿಮಾನವು ಇಲ್ಲಿ ಸ್ವಾರಸ್ಯಕರವಾಗಿದೆ ಅಂತ ಬರಿಬೇಕು ಮಕ್ಕಳೇ. ಅರ್ಥ ಆಯ್ತಲ್ವಾ? ಸೊ ನಿಮಗೆ ಸಂದರ್ಭ ಸಹಿತ ಉತ್ತರಿಸಿ, ಓಕೆ, ಸಂದರ್ಭ ವಿವರಿಸಿ ಅಥವಾ ಸಂದರ್ಭ ಸಹಿತ ಬರೆಯಿರಿ ಅಂತ ಇದ್ದಿದ್ದು ನಾಲ್ಕು. ಓಕೆ, ಸೊ ನೋಡಿ ಇನ್ನೊಂದೇನಿದೆ, ನಾಲ್ಕನೆಯದ್ದು ಶ್ರದ್ಧೆ ಇದ್ದರೆ ಯಾವುದೂ ತೊಡಕಲ್ಲ.
ಆಯ್ಕೆ. ಈ ವಾಕ್ಯವನ್ನು ಡಾಕ್ಟರ್ ಎಚ್ ಎಸ್ ಸತ್ಯನಾರಾಯಣ್ ಅವರು ಬರೆದ ಡಾಕ್ಟರ್ ರಾಜಕುಮಾರ್ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಓಕೆ, ಸಂದರ್ಭ ನೋಡಿ ಏನಿದೆ. ಡಾಕ್ಟರ್ ರಾಜ್ಕುಮಾರರು ಬಡತನದ ಪರಿಸರದಲ್ಲೇ ಹುಟ್ಟಿದ್ದರು. ಸಾಧನೆ ತಪಸ್ಸಿನಲ್ಲಿ ಶ್ರದ್ಧೆ ಇದ್ದರೆ ಯಾವುದೂ ತೊಡಕಲ್ಲ. ಅವರ ಬದುಕು ದೊಡ್ಡ ಮಾದರಿಯಾಗಿದೆ. ಓಕೆ, ಇನ್ನು ಸ್ವಾರಸ್ಯ ನೋಡಿ. ನಾವು ಮಾಡುವ ಕೆಲಸಗಳಲ್ಲಿ ಶ್ರದ್ಧೆ ಇದ್ದರೆ ಯಾವುದು ಅಡ್ಡಿ ಬಂದರೂ ಅದನ್ನು ದಾಟಿ ಸಾಧನೆ ಮಾಡಬಹುದು ಎಂಬುದು ಸ್ವಾರಸ್ಯಕರವಾಗಿದೆ. ಓಕೆ, ಮುಂದೆ ನೋಡಿ ಮಕ್ಕಳೇ, ಮುದ್ದು ಮಕ್ಕಳೇ, ಭಾಷಾ ಅಭ್ಯಾಸ ಮುಂದಿನದ್ದು. ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಇದೆ. ಇಲ್ಲಿ ನಾನು ನೇರವಾಗಿ ನಿಮಗೆ ಬಿಟ್ಟ ಸ್ಥಳ ತುಂಬಿದ್ದು ಕೊಟ್ಟಿದ್ದೀನಿ. ಈ ನೋಡಿ, ಈ ಐದು ಪದಗಳನ್ನು ಕೊಟ್ಟಿದ್ದೀನಿ. ಒಂದೊಂದೇ ನೀವು ಪರಿಪೂರ್ಣ ವಾಕ್ಯವನ್ನು ನಿಮ್ಮ ಪುಸ್ತಕಗಳಲ್ಲಿ ನೋಡಿ ಬರೆಯಿರಿ ಮಕ್ಕಳೇ. ಇದನ್ನು ಅದರಲ್ಲಿ ತುಂಬಿಕೊಂಡು ನೀವು ಫೇರಲ್ಲಿ ಬರೀರಿ. ಒಂದನೆಯ ಬಿಟ್ಟ ಸ್ಥಳದ ಉತ್ತರ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತು ಏಪ್ರಿಲ್ ಇಪ್ಪತ್ತ್ನಾಲ್ಕು. ಎರಡನೆಯದ್ದು ಪಾರ್ವತಮ್ಮ, ಮೂರನೆಯದ್ದು ಗುಬ್ಬಿ ವೀರಣ್ಣ, ನಾಲ್ಕನೆಯ ಬಿಟ್ಟ ಸ್ಥಳ ಗೌ ಗೌರವ ಡಾಕ್ಟರೇಟ್, ಐದನೆಯ ಬಿಟ್ಟ ಸ್ಥಳ ಏನು? ಗಾನಗಂಧರ್ವ. ಓಕೆ, ಸೊ ಈ ಐದು ಬಿಟ್ಟ ಸ್ಥಳಗಳನ್ನು ನೀವು ಪುಸ್ತಕದಲ್ಲಿ ತುಂಬಿಕೊಂಡು ಬರೀರಿ ಮುದ್ದು ಮಕ್ಕಳೇ. ಇನ್ನು ಮುಂದೆ ಬರ್ತಕ್ಕಂಥದ್ದು ಹೊಂದಿಸಿ ಬರೆಯಿರಿ ಬರುತ್ತೆ ಅಲ್ವಾ ಮಕ್ಕಳೇ? ಸೊ ಇಲ್ಲಿ ಹೊಂದಿಸಿ ಬರೆಯಿರಿ ಮುಂದೆ, ಆಮೇಲೆ ಸ್ವಲ್ಪ ಭಾಷಾಭ್ಯಾಸ ಒಂಚೂರು ಇದೆ ನಿಮಗೆ. ಓಕೆ, ಭಾಷಾ ಚಟುವಟಿಕೆ. ಸೊ ನೋಡಿ, ಇಲ್ಲಿ ಹೊಂದಿಸಿ ಬರೆಯಿರಿ ನಾನು ನಿಮಗೆ ಪರಿಪೂರ್ಣವಾಗಿ ಕೊಟ್ಟಿದ್ದೀನಿ, ಅದನ್ನು ಮಾಡಿ ಹೊಂದಿಸಿನೇ ಕೊಟ್ಟಿದ್ದೀನಿ. ನಿಮ್ಮ ಪುಸ್ತಕದಲ್ಲಿ ಹಿಂದೆ ಮುಂದೆ ಇದೆ, ನಾ ಇಲ್ಲಿ ಇದನ್ನು ಹೊಂದಿಸಿ ಕೊಟ್ಟಿದ್ದೀನಿ ನಿಮಗೆ. ನೇರವಾಗಿ ಹೀಗೆ ಬರ್ಕೊಂಬಿಡಿ ನೀವು ಫೇರಲ್ಲಿ, ಓಕೆನಾ? ಹೊಂದಿಸಿ ಬರೆಯಿರಿ. ಆ ನೋಡಿ, ಜನ್ಮಸ್ಥಳ ಮೊದಲನೇ ಕಾಲಮ್, ಅ ಕಾಲಮ್ ಮತ್ತು ಬಿ ಕಾಲಮ್. ಓಕೆ, ಜನ್ಮಸ್ಥಳ ಗಾಜನೂರು, ಮೊದಲ ಹೆಸರು ಮುತ್ತುರಾಜ, ಜೀವನ ಚೈತ್ರ ರಾಷ್ಟ್ರ ಪ್ರಶಸ್ತಿ, ಮೊದಲ ಚಿತ್ರ ಬೇಡರ ಕಣ್ಣಪ್ಪ, ಮೊದಲ ಗಾಯನ ಸಂಪತ್ತಿಗೆ ಸವಾಲನ್ನುವಂಥದ್ದು. ಓಕೆ, ಸೊ ಇದಿಷ್ಟು ಮುದ್ದು ಮಕ್ಕಳೇ ಹೊಂದಿಸಿ ನಾನಿಲ್ಲಿ ನಿಮಗೆ ಕೊಟ್ಟಿದ್ದೀನಿ, ಓಕೆನಾ? ಇನ್ನು ಮುಂದೆ ಬಿಟ್ಟಿರುವ ಪದಗಳನ್ನು ಕೂಡಿಸಿ ಬರೆಯಿರಿ ಅಂತ ಹೇಳಿದ್ದಾರೆ. ಅದು ಬಿಡಿಸಿ ಬರೆದಿರೋ ಪದಗಳನ್ನು ನೋಡಿ. ಭಾಷಾಭ್ಯಾಸ ಏನಿದೆ, ಮೊದಲನೇದು ಪದಗಳನ್ನು ಕೂಡಿಸಿ ಬರೆಯಿರಿ ಅಂತ ಇದೆ. ಮೇಲೆ ಪ್ಲಸ್ ಇಟ್ಟುಕೊಂಡು ಮೇಲಿಟ್ಟುಕೊಂಡು, ಶುಭ್ರ ಪ್ಲಸ್ ಆಯಿತು ಶುಭ್ರವಾಯಿತು, ಬಂಡೆ ಪ್ಲಸ್ ಅನ್ನು ಬಂಡೆಯನ್ನು. ಇವು ಬಹಳ ಮುಖ್ಯ ಮುದ್ದು ಮಕ್ಕಳೇ ನಿಮಗೆ. ಈ ಗ್ರಾಮರ್ ಸೆಕ್ಷನಲ್ಲೆಲ್ಲ ಏನೇನು ಬರುತ್ತೋ ಈ ಸಪ್ರೇಟಾಗಿ ನೀವು ಗ್ರಾಮರಿಗೆ ಅಂತಲೇ ಒಂದು ಬುಕ್ಕ ಮಾಡಿ, ಹಾಗೆ ಕವಿ ಲೇಖಕರ ಪರಿಚಯಕ್ಕೋಸ್ಕರನೇ ಒಂದು ಸಪ್ರೇಟ್ ನೋಟ್ಬುಕ್ಕ ಮಾಡಿ ಅದನ್ನು ನೀವು ಯಾವಾಗಲೂ ಕೂಡಿಟ್ಕೊಳ್ಳಿ, ಯಾವಾಗಲೂ ಇಟ್ಕೊಳ್ಳಿ, ಕಾದಿಟ್ಕೊಳ್ಳಿ, ಪದೇ ಪದೇ ಓದ್ತಾ ಇರಿ. ಯಾಕಂದರೆ ಇವೆಲ್ಲ ನಿಮಗೆ ಮುಂದೆ ನೀವು ಸರ್ಕಾರಿ ನೌಕರಿ ಮಾಡಬೇಕಾದ್ರೆ ಆ ಎಕ್ಸಾಮ್ಗಳಿಗೆಲ್ಲ ನೀವು ಹೆಲ್ಪ್ ಆಗುತ್ತೆ ಇದು. ಹಾಗಾಗಿ ಓಕೆನಾ ಮುದ್ದು ಮಕ್ಕಳೇ? ಮುಂದೆ ನೋಡಿ, ಈ ಪದಗಳನ್ನು ಬಿಡಿಸಿ ಸಂಧಿಯನ್ನು ಹೆಸರಿಸಿ ಅಂತ ಹೇಳಿದ್ದಾರೆ. ಒಂದನೇದು ಸವಿಗನ್ನಡ, ಸವಿ ಪ್ಲಸ್ ಕನ್ನಡ ಆದೇಶ ಸಂಧಿ. ಮರವನ್ನು, ಮರ ಪ್ಲಸ್ ಅನ್ನು ಆಗಮ ಸಂಧಿ. ಮೂರನೇದು ನಾವೆಲ್ಲ, ನಾವು ಪ್ಲಸ್ ಎಲ್ಲ ಲೋಪಸಂಧಿ. ದಾರಿಯಲ್ಲಿ, ದಾರಿ ಪ್ಲಸ್ ಅಲ್ಲಿ ದಾರಿಯಲ್ಲಿ ಆಗಮ ಸಂಧಿ ಆಗತ್ತೆ. ಒಂದೊಂದು, ಒಂದು ಪ್ಲಸ್ ಒಂದು ಒಂದೊಂದು ಲೋಪಸಂಧಿ ಆಗುತ್ತೆ ಮುದ್ದು ಮಕ್ಕಳೇ. ಅರ್ಥ ಆಯ್ತಲ್ವಾ? ಸೊ I hope ಮುದ್ದು ಮಕ್ಕಳೇ ನಿಮಗಿದೆಲ್ಲ ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ. ಇಲ್ಲಿಗೆ ಡಾಕ್ಟರ್ ರಾಜ್ಕುಮಾರ್ ಪಾಠದ ಪ್ರತಿಯೊಂದು ಹಿಂದಿನ ಅಭ್ಯಾಸ, ಭಾಷಾಭ್ಯಾಸ, ಪ್ರಶ್ನೋತ್ತರ ಎಲ್ಲ ಮುಗೀತು ಮಕ್ಕಳೇ. ಸೊ ಮುಂದೆ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುದ್ದು ಮಕ್ಕಳೇ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿದ್ರೆ ಇಷ್ಟು ಒಳ್ಳೆ ಮಾಹಿತಿ ಬೇಗ ಬೇಗ ಎಲ್ಲ ಮಕ್ಕಳಿಗೂ ತಲುಪುತ್ತೆ. ನೀವು ಸಹಾಯ ಮಾಡಿದ ಹಾಗೂ ಆಗುತ್ತೆ ಬೇರೆಯವ್ರಿಗೆ, ಓಕೆನಾ? ಸೊ ಮುದ್ದು ಮಕ್ಕಳೇ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಓಕೆನಾ? ಶೇರ್ ಮಾಡಿ. ಮುಂದೆ ಮತ್ತೆ ಹೆಚ್ಚಿನ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ಡಿಯರ್ ಮಕ್ಕಳೇ.